Yuvanidhi ಯೋಜನೆಗೆ ಅರ್ಜಿ ಸಲ್ಲಿಸುವ ವಿಧಾನ. ಹಂತ 1. Yuvanidhi ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಜಿದಾರರು sevasindhugs.karnataka.gov.inಗೆ ಲಾಗಿನ್ ಆಗಬೇಕು. ಹಂತ 2. ಅರ್ಜಿದಾರರು ಅರ್ಜಿಯಲ್ಲಿ ನೀಡಲಾದ ಸ್ವಯಂ ಘೋಷಣೆಯನ್ನು ಹೌದು ಅಥವಾ ಇಲ್ಲ ಎಂದು ದೃಢೀಕರಿಸಬೇಕು ಮತ್ತು ಅರ್ಜಿಯ ಪ್ರಕ್ರಿಯೆಯೊಂದಿಗೆ ಮುಂದುವರಿಯಬೇಕು. ಹಂತ 3. ನಂತರ ಅರ್ಜಿದಾರರು ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು ಮತ್ತು ಇಕೆವೈಸಿಯನ್ನು ಪೂರ್ಣಗೊಳಿಸಬೇಕು. ಹಂತ 4. ಆಧಾರ್ ವಿವರಗಳನ್ನು ಪಡೆಯಿರಿ. ಬಟನ್ ಕ್ಲಿಕ್ ಮಾಡಿದ ನಂತರ ಆಧಾರ್ನಲ್ಲಿ ಇರುವ ಅರ್ಜಿದಾರರ ವಿವರಗಳು ಬರುತ್ತವೆ. ಹಂತ 5. ಅರ್ಜಿದಾರರು ತಮ್ಮ ಕೋರ್ಸ್, ವಿಶ್ವವಿದ್ಯಾಲಯದ ಹೆಸರು, ಕಾಲೇಜು ಹೆಸರು ಮತ್ತು ವಿದ್ಯಾರ್ಥಿ ಗುರುತಿನ ಸಂಖ್ಯೆಯನ್ನು ಆಯ್ಕೆ ಮಾಡಬೇಕು. ಎನ್ಎಡಿನಲ್ಲಿ ಡೇಟಾ ಲಭ್ಯವಿದ್ದರೆ ವಿವರಗಳನ್ನು ಸ್ವಯಂಚಾಲಿತವಾಗಿ ಪಡೆಯಲಾಗುತ್ತದೆ ಅಥವಾ ಸಂಬಂಧಿತ ದಾಖಲೆಗಳ ಅಪ್ಲೋಡ್ನೊಂದಿಗೆ ವಿವರಗಳನ್ನು ನಮೂದಿಸಲು ಅವಕಾಶ ಒದಗಿಸಲಾಗುವುದು. ಹಂತ 6. ನಿವಾಸ ಪರಿಶೀಲನೆಗಾಗಿ ಅರ್ಜಿದಾರರು 4 ಆಯ್ಕೆಗಳಲ್ಲಿ ಒಂದನ್ನು ಆರಿಸಬೇಕಾಗುತ್ತದೆ: ಪದವಿ, ಡಿಪ್ಲೊಮಾ, ರೇಷನ್ ಕಾರ್ಡ್ ಅಥವಾ ಸಿಇಟಿ ಸಂಖ್ಯೆ. ಡೇಟಾ ಲಭ್ಯವಿದ್ದರೆ ವಿವರಗಳನ್ನು ಸ್ವಯಂಚಾಲಿತವಾಗಿ ಪಡೆಯಲಾಗುತ್ತದೆ ಅಥವಾ ಸಂಬಂಧಿತ ದಾಖಲೆಗಳ ಅಪ್ಲೋಡ್ನೊಂದಿಗೆ ವಿವರಗಳನ್ನು ನಮೂದಿಸಲು ಅವಕಾಶ ಒದಗಿಸಲಾಗುವುದು. ಹಂತ 7. ನಂತರ ಅರ್ಜಿದಾರರು ತಮ್ಮ ಜಾತಿ ವರ್ಗವನ್ನು ಆಯ್ಕೆ ಮಾಡಬೇಕು. ಒಟಿಪಿ ಮೌಲ್ಯೀಕರಣದೊಂದಿಗೆ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಬೇಕು ಮತ್ತು ಇಮೇಲ್ ಐಡಿ ಅನ್ನು ನಮೂದಿಸಬೇಕು. ಹಂತ 8. ಕೊನೆಯದಾಗಿ ಅರ್ಜಿದಾರರು ಸ್ವಯಂ ಘೋಷಣೆ ಮೇಲೆ ಕ್ಲಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕು.